ಹಾಯ್, ಹಲೋ, ಗುಡ್ ಮಾರ್ನಿಂಗ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋನ ಶುರು ಮಾಡೋಣ ಬನ್ನಿ. ಇವತ್ತಿನ ಬೆಳಗಿನ ತಿಂಡಿಗೆ ನಾನು ಶಾವಿಗೆ ಉಪ್ಪಿಟ್ಟನ್ನ ಮಾಡ್ತಾ ಇದ್ದೆ. ಸೊ ಹಾಗಾಗಿ ಅದಕ್ಕೆಲ್ಲ ಏನೇನು ಬೇಕು ಅಂತ ಪ್ರಿಪ್ರೇಷನ್ನ ಮಾಡಿಕೊಂಡು ಎತ್ತಿಟ್ಕೋತಾ ಇದ್ದೀನಿ. ಬೆಳಗ್ಗೆ ನಮ್ಮ ಮನೇಲಿ ನಾನೇ ಫಸ್ಟ್ ಎದ್ದೇಳೋದು, ಬೇರೆ ಇನ್ಯಾರೂ ಎದ್ದಿರೋದಿಲ್ಲ, ಎಲ್ಲ ಮಲಗಿರ್ತಾರೆ. ಸೊ ಹಾಗಾಗಿ ಫಸ್ಟ್ ನಾನು ಎದ್ಬಿಟ್ಟು ಸೌಂಡ್ ಇಲ್ದಿರೋ ಥರ ಏನೇನು ಕೆಲಸಗಳು ಮಾಡ್ಬೋದು ಅದನ್ನೆಲ್ಲ ಮಾಡ್ಕೋತೀನಿ. ಯಾಕಂದರೆ ಸೌಂಡ್ ಮಾಡಿದ್ರೆ ಫಸ್ಟು ಎದ್ದೇಳೋದೇ ನನ್ನ ಮಗ. ಯಾರು ಎದ್ದೋಬೇಕು ಅವ್ರು ಯಾರೂ ಎದ್ದೇಳೋದಿಲ್ಲ. ನನ್ನ ಮಗಳು ಸ್ಕೂಲ್ ಕಳಿಸ್ಬೇಕು, ಅವಳು ಎದ್ದೇಳಲ್ಲ. ನಮ್ಮ ಮನೆಯವ್ರು ಡ್ಯೂಟಿಗೆ ಹೋಗಬೇಕು, ಅವ್ರು ಕೂಡ ಬೇಗ ಏಳಲ್ಲ. ಬಟ್ ನನ್ನ ಮಗ ಎದ್ದಬಾರ್ದು ಅಂತ ಅನ್ಕೋತಿರ್ತೀನಿ ನಾನು, ಆದರೆ ಅವನು ಎದ್ದಿರ್ತಾನೆ. ಸೊ ಹಾಗಾಗಿ ಅವನಿಗೋಸ್ಕರ ಸೌಂಡ್ ಇಲ್ದಿರೋ ಥರ ಕೆಲಸಗಳನ್ನ ಮಾಡ್ಕೋತಾ ಇರ್ತೀನಿ. ಅವ್ನು ಎದ್ಮೇಲೆ ನೆಕ್ಸ್ಟ್ ನಾನು ಪಾತ್ರೆ ತೊಳೆಯೋದು, ನೆಲ ಒರೆಸೋದು, ಈ ಥರ ಎಲ್ಲ ಮಾಡ್ಕೋತೀನಿ. ಶಾವಿಗೆ ಉಪ್ಪಿಟ್ಟು ರೆಸಿಪಿನ ನಾನು ಆಲ್ರೆಡಿ ಒಂದು 2-3 ವೀಡಿಯೋದಲ್ಲಿ ತೋರಿಸಿದ್ದೀನಿ. ಹಾಗಾಗಿ ಇವಾಗೇನು ತುಂಬ ಡೀಟೇಲಾಗಿ ತೋರಿಸ್ತಿಲ್ಲ, ಹಾಗೆ ಬ್ರೀಫಾಗಿ ಹೇಳ್ಬಿಡ್ತೀನಿ. ಒಂದು ಪಾತ್ರೆಯಲ್ಲಿ ಶಾವಿಗೆ ಬೇಯೋಕೆ ಎಷ್ಟು ನೀರು ಬೇಕೋ ಅಷ್ಟನ್ನ ತೊಗೊಂಡು ಆ ನೀರನ್ನ ಚೆನ್ನಾಗಿ ಕುದಿಯೋಕೆ ಇಡಬೇಕು. ನೀರೆಲ್ಲ ಚೆನ್ನಾಗಿ ಕುದ್ದಿದ್ದಾದಮೇಲೆ ಅದಕ್ಕೆ ಸ್ವಲ್ಪ ಉಪ್ಪು, ಎಣ್ಣೆ ಹಾಕಿ ನಾವು ಎಷ್ಟು ಶಾವಿಗೆ ಬೇಯಿಸ್ಕೋಬೇಕು ಅಂತಿರ್ತೀವಲ್ವ ಅದನ್ನು ಒಂದು ಮುಕ್ಕಾಲು ಬಸಿ ಬೇಯಿಸ್ಕೋಬೇಕು. ಮುಕ್ಕಾಲು ಬಸಿ ಶಾವಿಗೆ ಎಲ್ಲ ಬೆಂದಿದ್ದಾದಮೇಲೆ ಅದನ್ನು ತಣ್ಣೀರಲ್ಲಿ ಈ ಥರ ವಾಶ್ ಮಾಡ್ಕೋಬೇಕು. ತಣ್ಣೀರಲ್ಲಿ ವಾಶ್ ಮಾಡೋದ್ರಿಂದ ಶಾವಿಗೆ ಉದುದ್ರಾಗಿ ಬರುತ್ತೆ. ಶಾವಿಗೆ ಉಪ್ಪಿಟ್ಟು ತಿನ್ನೋಕ್ಕೂ ಟೇಸ್ಟಿಯಾಗಿರುತ್ತೆ ಮತ್ತು ಉದುದ್ರಾಗಿ ಬರುತ್ತೆ, ಮುದ್ದೆ ಮುದ್ದೆ ಆಗೋದಿಲ್ಲ. ನೀರಲ್ಲೆಲ್ಲ ಚೆನ್ನಾಗಿ ವಾಶ್ ಮಾಡಿದಾದಮೇಲೆ ಅದನ್ನು ಸೈಡಲ್ಲಿ ಎತ್ತಿಡಬೇಕು, ನೀರೆಲ್ಲ ನೀಟಾಗಿ ಬಸ್ಕೊಳ್ಳೋಕ್ಕೆ. ಈಗ ಇದಕ್ಕೆ ಒಗ್ಗರಣೆನ ಮಾಡ್ಕೊಳ್ಳೋಣ. ಒಂದು ಬಾಣಲಿನ ಇಟ್ಬಿಟ್ಟು ಸಾಸಿವೆ, ಜೀರಿಗೆ, ಎಣ್ಣೆ, ಕರಿಬೇವು, ಹಸಿಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಇಷ್ಟನ್ನು ಹಾಕ್ಬಿಟ್ಟು ಈರುಳ್ಳಿ ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡಿದ್ದಾದಮೇಲೆ ಉಪ್ಪು ಮತ್ತು ಅರಿಶಿನ ಪುಡಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ನಾವು ನೀರಲ್ಲಿ ತೊಳೆದಿಟ್ಕೊಂಡಿರೋಂಥ ಶಾವಿಗೆನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿ ಇನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿ ಲಿಡ್ನ ಕ್ಲೋಸ್ ಮಾಡಿ ಸ್ಟವ್ ಆಫ್ ಮಾಡಿದ್ರೆ ಫಟಾಫಟ್ ಶಾವಿಗೆ ಉಪ್ಪಿಟ್ಟು ರೆಡಿ ಆಗುತ್ತೆ. ತಿಂಡಿ ಎಲ್ಲ ಮಾಡ್ಕೊಂಡಿದ್ದಾದಮೇಲೆ ಎಲ್ಲರಿಗೂ ತಿಂಡಿ ಹಾಕ್ಬಿಟ್ಟು ಬಾಕ್ಸು ಎಲ್ಲ ರೆಡಿ ಮಾಡಿ ಅವ್ರನ್ನೆಲ್ಲ ಕಳಿಸಿದ್ದಾದಮೇಲೆ ಕಿಚನ್ ಕೂಡ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ನನಗೆ ಯಾವಾಗಲೂ ಬೆಳಗ್ಗೆ ಎದ್ದಾಗಿಂದ ಅವ್ರನ್ನೆಲ್ಲ ಕಳಿಸಿ ಸ್ನಾನ ಪೂಜೆ ಮಾಡೋವರೆಗೂ ಮಾತ್ರನೇ ಜಾಸ್ತಿ ಟೈಮ್ ಹಿಡ್ಸುತ್ತೆ, ಸ್ವಲ್ಪ ಜಾಸ್ತಿ ಬ್ಯುಸಿಯಾಗಿರ್ತೀನಿ. ಆಮೇಲೆ ಮಧ್ಯಾಹ್ನ ಮೇಲೆ ಅಷ್ಟೊಂದೇನು ಬ್ಯುಸಿ ಇರೋಲ್ಲ, ಫುಲ್ ಫ್ರೀನೇ ಇರ್ತೀನಿ. ಸೊ ಅವ್ರನ್ನೆಲ್ಲ ಕಳಿಸೋವರೆಗೂ ಅಷ್ಟೇ ತುಂಬ ಬ್ಯುಸಿಯಾಗಿರುತ್ತೆ. ಸಮ್ಟೈಮ್ಸ್ ವೀಡಿಯೋ ಮಾಡ್ಕೊಳ್ಳೋಕ್ಕೂ ಟೈಮ್ ಸಾಕಾಗೋದಿಲ್ಲ, ಅಷ್ಟೊಂದು ಬ್ಯುಸಿ ಇರ್ತೀನಿ. ಸೊ ಇವಾಗ ಅವ್ರನ್ನೆಲ್ಲ ಕಳಿಸಿದಾದ್ಮೇಲೆ ನೆಕ್ಸ್ಟ್ ನಾನು ತಿಂಡಿ ಮಾಡ್ಕೋತೀನಿ. ಬೇಗ ಎದ್ದಿರ್ತೀನಲ್ವ, ತುಂಬಾ ಹಶ್ವಾಗ್ತಾ ಇರುತ್ತೆ. ಸೊ ಹಾಗಾಗಿ ತಿಂಡಿ ತಿಂದು ನೆಕ್ಸ್ಟ್ ಕೆಲಸಗಳನ್ನ ಸ್ಟಾರ್ಟ್ ಮಾಡ್ಕೋತೀನಿ.
ತಿಂಡಿ ಎಲ್ಲ ಮುಗಿಸ್ಕೊಂಡು ಟೀ ಎಲ್ಲ ಕುಡ್ದಿದ್ದಾದಮೇಲೆ ಬೆಡ್ಡು ರೂಮ್ ಎಲ್ಲ ಕ್ಲೀನ್ ಮಾಡಬೇಕಿತ್ತು. ಸೊ ಹಾಗಾಗಿ ಅದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಮನೆ ಎಲ್ಲ ಗುಡಿಸಿ ಒರೆಸಿ ಸ್ನಾನ ಮಾಡಿ ದೇವ್ರ ಪೂಜೆ ಮಾಡಿ ಮಧ್ಯಾಹ್ನಕ್ಕೆ ಅಡುಗೆ ಮಾಡೋಣ ಅಂತ ಬರ್ತಾಯಿದ್ದೀನಿ. ಅಷ್ಟರಲ್ಲಿ ಆಲ್ರೆಡಿ ನನ್ನ ಮಗನೂ ಎದ್ದಿರ್ತಾನೆ. ಸೊ ತಿಂಡಿ ತಿನ್ನಿಸಿ ಆದಮೇಲೆ ಮಧ್ಯ ಮಧ್ಯದಲ್ಲಿ ಈ ಥರ ಏನಾದರೂ ಕೊಡ್ತಾಯಿದ್ರೆ ಅವನಿಗೆ ಸ್ವಲ್ಪ ಹೊತ್ತು ಸುಮ್ಮನೆ ಇರ್ತಾನೆ. ಏನಾದರೂ ಅಡುಗೆ ಮಾಡ್ಕೊಳ್ಳೋಕ್ಕಾಗಿರ್ಬೋದು ಅಥವಾ ಬೇರೆ ಏನಾದರೂ ಕೆಲಸ ಮಾಡ್ಕೊಳ್ಳೋಕ್ಕಾಗಿರ್ಬೋದು, ಕೈ ಬಿಡ್ತಾನೆ. ಇಲ್ಲ ಅವ್ನಿಗೇನು ಕೊಟ್ಟಿಲ್ಲ ಅಂದರೆ ಅವ್ನು ಸುಮ್ಮನೆ ಹಿಂದೆ ಮುಂದೆ ಸುತ್ತಾ ಇರ್ತಾನೆ, ಕಿರಿಕಿರಿ ಮಾಡ್ತಾ ಇರ್ತಾನೆ. ಸೊ ಹಾಗಾಗಿ ಏನಿರುತ್ತೋ ಆ ಥರ ಹೆಲ್ತಿ ಫುಡ್ನ ಅವನಿಗೆ ಕೊಡ್ತಾ ಇರ್ತೀನಿ ನಾನು. ಇವಾಗ ನಾನು ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಸಾಂಬಾರಿಗೆ ಇವತ್ತು ಅಲಸಂಡೆ ಕಾಳು ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಸೊ ಅಲಸಂಡೆ ಕಾಳು ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ, ಮಾಡೋದು ಕೂಡ ತುಂಬ ಈಸಿ. ಹೇಗೆ ಮಾಡೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಬನ್ನಿ. ಒಂದು ಕುಕ್ಕರ್ನ ತೊಗೊಂಡು ಕುಕ್ಕರ್ಗೆ ಅಲಸಂಡೆ ಕಾಳು ಹಾಕಿ ಅಲಸಂಡೆ ಕಾಳನ್ನೆಲ್ಲ ನೀಟಾಗಿ ತೊಳ್ಕೊಬೇಕು. ತೊಳ್ಕೊಂಡಿದ್ದಾದಮೇಲೆ ಅಲಸಂಡೆ ಕಾಳು ಬೇಯೋಕೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕ್ಬಿಟ್ಟು ಒಂದು 3ರಿಂದ 4 ವಿಷಲ್ ತೆಗೆಸ್ಕೊಂಡ್ರೆ ಸಾಕು. ಈ ಅಲಸಂಡೆ ಕಾಳು ಸಾಂಬಾರನ್ನ ನೀವು ಕಾಳನ್ನ ನೆನೆಸಿ ಆದರೂ ಮಾಡ್ಬೋದು ಅಥವಾ ನೆನೆಸದೆ ಈಗ ಡೈರೆಕ್ಟಾಗಿ ಬೇಯಿಸಿ ಆದ್ರೂ ಮಾಡ್ಬೋದು. ಬರೀ ಅಲಸಂಡೆ ಕಾಳನ್ನೇ ಹಾಕಿ ಸಾಂಬಾರು ಮಾಡೋದಕ್ಕಿಂತ ಅದಕ್ಕೆ ಸ್ವಲ್ಪ ತರಕಾರಿಗಳನ್ನ ಆ್ಯಡ್ ಮಾಡಿ ಸಾಂಬಾರು ಮಾಡಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ನಾವು ಮಾಮೂಲಿ ಪ್ಲೈನ್ ಸಾಂಬಾರು ತಿನ್ನೋದಕ್ಕಿಂತ, ಬರೀ ಕಾಳು ಸಾಂಬಾರು ತಿನ್ನೋದಕ್ಕಿಂತ ಈ ಥರ ತರಕಾರಿಗಳನ್ನ ಮಿಕ್ಸ್ ಮಾಡಿದ್ರೆ ಮಧ್ಯ ಮಧ್ಯದಲ್ಲಿ ಬಾಯಿಗೆ ತರಕಾರಿ ಸಿಗ್ತಾ ಇರುತ್ತೆ, ಕಾಳು ಸಿಗ್ತಾ ಇರುತ್ತಲ್ವ, ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಒಂದ್ಸಲ ಈ ಥರ ಟ್ರೈ ಮಾಡಿ ನೋಡಿ. ನಾನು ಇದಕ್ಕೆ ಯೂಸ್ ಮಾಡ್ತಿರೋಂಥ ತರಕಾರಿ ಬದನೆಕಾಯಿ, ನವಿಲುಕೋಸು, ಟೊಮೊಟೊ, ಈರುಳ್ಳಿನ ಯೂಸ್ ಮಾಡ್ತಾ ಇದ್ದೀನಿ. ಇದಕ್ಕೆ ಆಲೂಗೆಡ್ಡೆ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇವತ್ತು ನನ್ನ ಹತ್ರ ಖಾಲಿಯಾಗಿತ್ತು, ಸೊ ಹಾಗಾಗಿ ನಾನು ಹಾಕ್ತಾ ಇರಲಿಲ್ಲ. ಇದಕ್ಕೆ ಆಲೂಗೆಡ್ಡೆನೂ 1ರಿಂದ ಅಥವಾ 2 ಆಲೂಗೆಡ್ಡೆನ ಯೂಸ್ ಮಾಡಿದ್ರೆ ಸಾಂಬಾರು ಕೂಡ ಇನ್ನೂ ಸ್ವಲ್ಪ ತಿಕ್ಕಾಗೂ ಬರುತ್ತೆ, ಚೆನ್ನಾಗೂ ಇರುತ್ತೆ. ನಾನಿಲ್ಲಿ ನವಿಲು ಕೋಸು ಮೇಲ್ಗಡೆ ಸಿಪ್ಪೆನೆಲ್ಲ ತೆಗಿತಾ ಇದ್ದೀನಿ. ಯಾಕಂದರೆ ನಾನು ಯಾವುದೇ ಪಲ್ಯಕ್ಕಾಗಿರ್ಬೋದು ಅಥವಾ ಏನಾದರೂ ಪಲಾವ್ ಮಾಡಿದ್ರೆ, ಸಾಂಬಾರು ಮಾಡಿದ್ರೆ, ಯಾವುದೇ ಥರ ಸಾಂಬಾರು ಏನೇ ಮಾಡಿದ್ರೂ ನಾನು ಈ ಥರ ನವಿಲು ಕೋಸು ಮೇಲ್ಗಡೆದು ಸಿಪ್ಪೆನ ತೆಗಿತೀನಿ. ಯಾಕಂದರೆ ಕೆಲವು ನವಿಲು ಕೋಸುಗಳು ತುಂಬ ಬಲ್ತಿರ್ತವೆ, ಅದ್ರ ಮೇಲ್ಗಡೆ ಸಿಪ್ಪೆ ಕೂಡ ಸ್ವಲ್ಪ ಒರಟಾಗೇ ಇರುತ್ತೆ. ಸೊ ಹಾಗಾಗಿ ನಾವು ಅದನ್ನು ತೆಗೆದೇ ಹಾಗೆ ಯೂಸ್ ಮಾಡಿದ್ರೆ ತಿನ್ನೋಕ್ಕೂ ಅಷ್ಟೊಂದು ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ ಅಂತ ಅನಿಸಲ್ಲ. ಎಳೆದಾದರೆ ಅಷ್ಟೊಂದೇನು ಅನಿಸಲ್ಲ, ಎಳೆದಾದರೆ ಡೈರೆಕ್ಟಾಗಿ ಹಾಗೆ ಹಾಕ್ಬಿಡ್ತೀನಿ. ಎಳೆದಕ್ಕೂ ಬಲ್ತಿರೋದಕ್ಕೂ ತುಂಬಾ ಡಿಫ್ರೆನ್ಸ್ ಇರುತ್ತೆ, ಟೇಸ್ಟ್ ಕೂಡ ತುಂಬ ವೇರಿಯೇಷನ್ ಆಗುತ್ತೆ. ಸೊ ಹಾಗಾಗಿ ನಾನು ಈ ಥರ ಅದ್ರ ಮೇಲಿರೋದನ್ನೆಲ್ಲ ತೆಗ್ದ್ಬಿಟ್ಟು ಸ್ವಲ್ಪ ಬಲ್ತಿರೋದಾದರೆ ಆಮೇಲೆ ಯೂಸ್ ಮಾಡ್ಕೋತೀನಿ. ಇವಾಗ ತುಂಬ ಚಿಕ್ಕದಾಗೂ ಅಲ್ಲ, ದೊಡ್ಡದಾಗೂ ಅಲ್ಲ, ಸೊ ಮೀಡಿಯಮ್ ಸೈಜಲ್ಲಿ ತರಕಾರಿಗಳನ್ನ ಕಟ್ ಮಾಡ್ಕೋಬೇಕು. ನಾವು ಸಾಂಬಾರಿಗೆ ತುಂಬ ಚಿಕ್ಕದಾಗಿ ಕಟ್ ಮಾಡಿದ್ರೆ ಬಾಯಿಗೇ ಸಿಗೋದಿಲ್ಲ. ಸೊ ಪಲಾವ್ಗೆಲ್ಲ ಕಟ್ ಮಾಡೋ ಥರ ಕಟ್ ಮಾಡಬಾರ್ದು, ಸ್ವಲ್ಪ ದೊಡ್ಡ ದೊಡ್ಡದಾಗೇ ಕಟ್ ಮಾಡಬೇಕು. ಬೇಯಿಸಿದಾಗ ಅದು ನನ್ನ ಬಾಯಿಗೆ ಸಿಕ್ಕಿದ್ರೆ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ ಅಂತ ನಾನಿವಾಗ ಒಂದು ಮೀಡಿಯಮ್ ಸೈಜ್ ಕಟ್ ಮಾಡ್ಕೋತಾ ಇದ್ದೀನಿ. ನಾನಿವಾಗ ಬದನೆಕಾಯಿ ಮತ್ತು ನವಿಲುಕೋಸು ಕಟ್ ಮಾಡ್ಕೊಂಡಿದ್ದಾದಮೇಲೆ ಒಂದು ಈರುಳ್ಳಿ, ಎರಡು ಹುಳಿ ಟೊಮೊಟೊನ ಕಟ್ ಮಾಡಿ ಎತ್ತಿಟ್ಕೋತಾ ಇದ್ದೀನಿ. ತರಕಾರಿ ಎಲ್ಲನೂ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದಾದಮೇಲೆ ನಾನಿವಾಗ ಸಾಂಬಾರಿಗೆ ಮಸಾಲೆನ ರುಬ್ಕೊಳ್ಳೋಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಅದಕ್ಕೆ ನಾನು ಹಸಿ ತೆಂಗಿನ ತುರಿನ ಹಾಕ್ತಾಯಿದ್ದೀನಿ, ಕಾಯಿ ತುರಿನ. ನೋಡಿ, ನಿಮಗೆ ಸಾಂಬಾರು ಎಷ್ಟು ತಿಕ್ಕಾಗಬೇಕು ಅದ್ರ ಮೇಲೆ ನೀವು ತೆಂಗಿನಕಾಯಿನ ಯೂಸ್ ಮಾಡ್ಕೋಬೋದು. ಇದಕ್ಕೆ ಸ್ವಲ್ಪ ಜಾಸ್ತಿನೇ ತೆಂಗಿನಕಾಯಿನ ಹಾಕ್ಕೊಳ್ಳಿ, ಯಾಕಂದರೆ ಇದಕ್ಕೆ ಬೇಳೆ ಏನೂ ಹಾಕಿರೋದಿಲ್ವಲ್ಲ, ಹಾಗಾಗಿ ತೆಂಗಿನಕಾಯಿನ ಸ್ವಲ್ಪ ಜಾಸ್ತಿ ಯೂಸ್ ಮಾಡ್ಕೊಳ್ಳಿ. ಅದಕ್ಕೆ ಒಂದು ಹಿಡಿಯುವಷ್ಟು ಕೊತ್ತಂಬರಿ ಸೊಪ್ಪು, ಒಂದು ಹುಳಿ ಟೊಮೊಟೊನ ದಪ್ಪ ದಪ್ಪ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಆಮೇಲೆ ಒಂದು ಗೆಡ್ಡೆ ಈರುಳ್ಳಿನ ಮೀಡಿಯಮ್ ಸೈಜಲ್ಲಿ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಸ್ವಲ್ಪ ಹುಣಸೆ ಹಣ್ಣು, ಇದಕ್ಕೆ ಸ್ವಲ್ಪ ಜೀರಿಗೆ, ಸ್ವಲ್ಪ ಅರಿಶಿನದ ಪುಡಿ, ಮತ್ತು ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಅಚ್ಚ ಖಾರದ ಪುಡಿನ ಹಾಕ್ಕೊಂಡು ಸ್ವಲ್ಪ ಧನಿಯಾ ಪುಡಿನ ಹಾಕೋತಾ ಇದ್ದೀನಿ. ಅದ್ರ ಜೊತೆಗೆ ಬೆಳ್ಳುಳ್ಳಿನ ಹಾಕ್ಕೊಂಡು ರುಬ್ಬೋದಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನ ಹಾಕ್ಬಿಟ್ಟು ಚೆನ್ನಾಗಿ ಸಣ್ಣದಾಗಿ ರುಬ್ಕೊಂಡು ಬರಬೇಕು. ನಾನಿಲ್ಲಿ ಖಾರದ ಪುಡಿ ಮತ್ತು ಧನಿಯಾದ ಪುಡಿ ಎರಡನ್ನೂ ಎಕ್ಸ್ಟ್ರಾ ಎಕ್ಸ್ಟ್ರಾ ಮಾಡಿಸಿರೋದ್ರಿಂದ
ಅದೆರಡನ್ನೂ ಸಪ್ರೇಟ್ ಸಪ್ರೇಟ್ ಹಾಕಿಟ್ಟಿರ್ತೀನಿ. ಯಾಕೆಂದರೆ ನಾನು ಅದೆರಡನ್ನೂ ಸಪ್ರೇಟ್ ಮಾಡಿ ಇಟ್ಸ್ಕೊಂಡಿರ್ತೀನಿ. ನೀವು ಸಾಂಬಾರು ಪೌಡರ್ ಅಂತ ಒಂದನ್ನೇ ಮಾಡಿಸ್ಕೊಂಡಿದ್ರೆ ಅದನ್ನೇ ಡೈರೆಕ್ಟಾಗಿ 1ರಿಂದ 2 ಚಮಚ ಹಾಕಿದ್ರೆ ಸಾಕಾಗತ್ತೆ. ಅಷ್ಟರಲ್ಲಿ ಆಲ್ರೆಡಿ ಅಲಸಂಡೆ ಕಾಳು ಕೂಡ ಚೆನ್ನಾಗಿ ಬಂದಿತ್ತು. ನಾನಿಲ್ಲಿ ಮುಕ್ಕಾಲು ಬಸಿ ಮಾತ್ರ ಅಲಸಂಡೆ ಕಾಳನ್ನ ಬೇಯಿಸ್ಕೊಂಡಿದ್ದೀನಿ, ಪೂರ್ತಿ ಕಂಪ್ಲೀಟಾಗಿ ಬೇಯಿಸ್ಕೊಂಡಿಲ್ಲ. ಯಾಕಂದರೆ ತರಕಾರಿ ಹಾಕಿದ್ಮೇಲೆ ನಾನು ಮತ್ತೆ ಓಪನ್ ಪಾತ್ರೆಯಲ್ಲಿ ಹಾಗೆ ಬೇಯಿಸ್ಕೊಳ್ಳಲ್ಲ. ಯಾಕೆಂದರೆ ಇನ್ನೊಂದು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಇನ್ನೊಂದು ವಿಷಲ್ನ ತೆಗೆಸ್ತೀನಿ ನಾನು. ಹಾಗಾಗಿ ಈಗ ಮತ್ತೆ ಇನ್ನೊಂದು ವಿಷಲ್ ತೆಗೆಸ್ಬೇಕಾದ್ರೆ ಎಕ್ಸ್ಟ್ರಾ ಅಲಸಂಡೆ ಕಾಳು ಜಾಸ್ತಿ ಬೆಂದೋಗ್ಬಿಡುತ್ತೆ, ಬಾಯಿಗೆ ಸಿಗೋದಿಲ್ಲ ಅನ್ನೋ ರೀಸನ್ಗೆ ಇವಾಗ ಮುಕ್ಕಾಲು ಬಸಿ ಮಾತ್ರ ಬೇಯಿಸ್ಕೊತಾ ಇದ್ದೀನಿ. ಮುಕ್ಕಾಲು ಬಸಿ ಬೇಯಿಸ್ಕೊಂಡಿದ್ದಾದಮೇಲೆ ಲಿಡ್ನ ಓಪನ್ ಮಾಡಿಬಿಟ್ಟು ಅದಕ್ಕೆ ನಾವು ಹೆಚ್ಚಿಟ್ಕೊಂಡಿರೋಂತಹ ತರಕಾರಿ ಹಾಕ್ಬಿಟ್ಟು, ಟೊಮೊಟೊ ಹಾಕ್ಬಿಟ್ಟು, ನಾವು ರುಬ್ಬಿಟ್ಕೊಂಡಿರೋಂತಹ ಮಸಾಲೆನ ಅದಕ್ಕೆ ಹಾಕಿ, ಜಾರ್ಗೆ ಸ್ವಲ್ಪ ನೀರು ಹಾಕಿ, ಅದರ ನೀರನ್ನು ಹಾಕಿ, ನಿಮಗೆ ಯಾವ ಹದದಲ್ಲಿ ಬೇಕು ಆ ಹದದಲ್ಲಿ ನೋಡಿಕೊಂಡು ಸಾಂಬಾರನ್ನ ನೀವು ಪ್ರಿಪೇರ್ ಮಾಡ್ಕೋಬೋದು. ಈ ಸಾಂಬಾರಿಗೆ ನೀವು ಸ್ವಲ್ಪ ನೀರನ್ನ ಎಕ್ಸ್ಟ್ರಾನೇ ಹಾಕಿ, ಯಾಕಂದರೆ ಅಲಸಂಡೆ ಕಾಳು ಬೆಂದಮೇಲೆ ಅದು ಸ್ವಲ್ಪ ಜಾಸ್ತಿ ತಿಕ್ಕಾಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನೀವು ಸ್ವಲ್ಪ ತೆಳುನೇ ಮಾಡಿಕೊಂಡ್ರೆ ಸಾಂಬಾರು ಆಮೇಲೆ ಕೂಡ ಸ್ವಲ್ಪ ತಿಕ್ಕಾಗತ್ತೆ. ಅದಕ್ಕೆ ರುಚಿಗೆ ಎಷ್ಟು ಬೇಕು ಉಪ್ಪನ್ನು ಹಾಕ್ಕೊಂಡು ಇನ್ನೊಂದು ವಿಷಲ್ನ ಕೂಗಿಸ್ಕೊತೀನಿ. ಇನ್ನು ಒಂದೇ ಒಂದು ವಿಷಲ್ನ ಕೂಗಿಸ್ಕೊತೀನಿ, ಯಾಕಂದರೆ ತರಕಾರಿ ಅಲ್ವಾ, ಬೇಗನೆ ಬೆಂದೋಗುತ್ತೆ. ಅಲಸಂಡೆ ಕಾಳು ಕೂಡ ಇವಾಗ ಮುಕ್ಕಾಲು ಬಸಿ ಬೆಂದಿದೆಯಲ್ಲ, ಈ ಇನ್ನೊಂದು ವಿಷಲ್ ತೆಗೆಸೋಷ್ಟೊತ್ತಿಗೆ ಕಂಪ್ಲೀಟಾಗಿ ಬೆಂದಿರುತ್ತೆ. ಸೊ ಬಾಯಿಗೂ ಸಿಗೋ ಥರ ಆಗಿರುತ್ತೆ. ಸೊ ಹಾಗಾಗಿ ನಾನು ಒಂದೊಂದು ವಿಷಲ್ನ ಕೂಗಿಸ್ಕೊತೀನಿ. ನಿಮಗೆ ಇನ್ನೊಂದು ವಿಷಲ್ ಕೂಗ್ಸೋಕ್ಕೆ ಇಷ್ಟ ಇಲ್ಲ ಅಂದರೆ ನೀವು ಓಪನ್ ಪಾತ್ರೆಯಲ್ಲಿ ತರಕಾರಿನ ಮತ್ತು ಅಲಸಂಡೆ ಕಾಳನ್ನ ಹಾಕಿ ಚೆನ್ನಾಗಿ ಬೇಯಿಸ್ಕೋಬಹುದು. ಆವಾಗಲೂ ನೀವು ಮುಕ್ಕಾಲು ಬಸಿ ಅಲಸಂಡೆ ಕಾಳನ್ನ ಬೇಯಿಸ್ಕೊಂಡ್ರೆ ಸಾಕು. ಯಾಕಂದರೆ ತರಕಾರಿ ಜೊತೆ ಮತ್ತೆ ಬೇಯೋದ್ರಿಂದ ತುಂಬ ಜಾಸ್ತಿ ಬೆಂದರೆ ಕಾಳು ಬಾಯಿಗೆ ಸಿಗೋದಿಲ್ಲ ಅಂತ. ಇವಾಗ ನೋಡ್ತಾ ಇರ್ಬೋದು ನೀವು ಎಷ್ಟು ಮಟ್ಟಿಗೆ ತರಕಾರಿಗಳೆಲ್ಲ ಚೆನ್ನಾಗಿ ಬೆಂದ್ಕೊಂಡಿದೆ ಅಂತ. ಇವಾಗ ಸಾಂಬಾರು ಆಲ್ರೆಡಿ ರೆಡಿಯಾಗಿದೆ. ಇದನ್ನು ನಾನು ಬೇರೆ ಪಾತ್ರೆಗೆ ಎತ್ತಿಟ್ಕೋತಾ ಇದ್ದೀನಿ, ಕುಕ್ಕರಲ್ಲೇ ಹಾಗೆ ಬಿಟ್ಟಿರೋದಿಲ್ಲ. ಇವಾಗ ಇದಕ್ಕೆ ಲಾಸ್ಟಲ್ಲಿ ಒಗ್ಗರಣೆ ಕೊಟ್ಟರೆ ಸಖತ್ತಾಗಿ ಟೇಸ್ಟಿಯಾಗಿರುವಂತಹ ಸಾಂಬಾರು, ಅಲಸಂಡೆ ಕಾಳು ಸಾಂಬಾರು ರೆಡಿಯಾಗಿರುತ್ತೆ. ಒಗ್ಗರಣೆ ಕೊಡೋದು ಕೂಡ ತುಂಬಾ ಈಸಿ. ಒಂದು ಚಿಕ್ಕ ಪಾತ್ರೆನ ಇಟ್ಬಿಟ್ಟು ಅದಕ್ಕೆ ಎಣ್ಣೆ ಹಾಕಿ, ಸಾಸಿವೆ ಜೀರಿಗೆ ಹಾಕಿ, ಕರಿಬೇವು ಹಾಕಿ, ಬೇಕು ಅಂದರೆ ನಿಮಗೆ ಒಂದು ಒಣಮೆಣ್ಸಿಕಾಯಿ ಹಾಕಿ, ನೀವು ಯೂಸ್ ಮಾಡ್ತೀರಾ ಅನ್ನೋದಾದರೆ ಸ್ವಲ್ಪ ಹಿಂಗೆ ಹಾಕಿ ಸಾಂಬಾರು ಒಳಗಡೆ ಹಾಕಿದ್ರೆ ಸಖತ್ತಾಗಿ ಟೇಸ್ಟಿಯಾಗಿ ಯಮ್ಮಿಯಾಗಿರುವಂತಹ ಅಲಸಂಡೆ ಕಾಳು ಸಾಂಬಾರು ರೆಡಿಯಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ಸಾಂಬಾರು ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ. I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ thank you, bye bye. ದಯವಿಟ್ಟು ಸಾಧ್ಯ ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ ಎಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕ್ಕೆ ಹೇಳಿ ಅಂತ ಕೇಳ್ಕೊತಾ ಇದ್ದೀನಿ. I hope ಈ ವಿಡಿಯೋ ಯಾರೇ ನೋಡಿದ್ರೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಹಾಗೇನೆ ಬಿಟ್ಟೋಗಬೇಡಿ ದಯವಿಟ್ಟು. ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ ಆಗುತ್ತೆ, ತುಂಬಾ ಹೆಲ್ಪ್ ಆಗುತ್ತೆ ನನಗೆ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you, bye.